ಎಲ್ಲರಿಗೂ ನಮಸ್ಕಾರ, ನಾನು ಬಿಂದು. Welcome back to my channel. ನಾನಿವತ್ತು ಡಿಸೆಂಬರ್ ಸೆವೆಂತ್ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಷಷ್ಠಿ ಮತ್ತು ನನ್ನ ಆ್ಯನಿವರ್ಸರಿ ದಿನದ ವ್ಲಾಗ್ ಆಗಿರುತ್ತೆ. ವಿಡಿಯೋ ಎಡಿಟಿಂಗ್ ಎಲ್ಲ ಆಗಿತ್ತು, ಶೂಟ್ ಮಾಡಿ ಎಡಿಟ್ ಮಾಡಿ ರೆಡಿಯಾಗಿತ್ತು. ಬಟ್ ಯಾಕೋ ಗೊತ್ತಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಸೊ ಹಾಗಾಗಿ ಈಗ ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ದಿನ ಪೆಂಡಿಂಗ್ ಉಳಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಒಂದು ವಾರ ಆಯಿತು, ಸಾರಿ. ಅದ್ರ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಒಂದು ಗುಡ್ ನ್ಯೂಸ್ನ ಶೇರ್ ಮಾಡ್ತಿದ್ದೀನಿ, ಅದ್ರ ಬಗ್ಗೆ ಲಾಸ್ಟಲ್ಲಿ ಡೀಟೇಲ್ಸ್ ಕೊಡ್ತೀನಿ. ಏನಪ್ಪ ಅಂತ ಅಂದರೆ, ನನ್ನ ಯೂಟ್ಯೂಬ್ first ಪೇಮೆಂಟ್ ಆಗಿದೆ. ಅಂದರೆ ಇದು ಹೋದ ತಿಂಗಳು ನವೆಂಬರ್ ಎಂಡಿಂಗಲ್ಲೇ ಬಂತು. ಸೊ ನಾನು ಅದನ್ನು ಇವಾಗ ಶೇರ್ ಮಾಡ್ಕೋತಾ ಇದ್ದೀನಿ, ಎಷ್ಟಾಗಿದೆ ಏನು ಅಂತ. ವಿಡಿಯೋ ಕೊನೆ ತನಕ ನೋಡಿ, ಕೊನೆಯಲ್ಲಿ ಹೇಳ್ತೀನಿ. ಅದ್ರ ಜೊತೆ ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡಬೇಕಿತ್ತು. ಏನಪ್ಪ ಅಂತ ಅಂದರೆ, ನಾನು ರೀಸೆಂಟಾಗಿ ಒಂದು ಚಾನಲ್ನ ನೋಡ್ತಾ ಇರಬೇಕಾದ್ರೆ, ನಾನು ಯೂಟ್ಯೂಬ್ ವೀಡಿಯೋಸ್ ತುಂಬ ನೋಡ್ತೀನಿ, ಅದರಲ್ಲಿ ಒಂದು ಚಾನಲಲ್ಲಿ ಒಂದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ ನೋಡಿ ನೋಡಿ ತುಂಬ ಬೇಜಾರಾಯಿತು. ಅದೊಂದು ಚಾನಲ್ ಅಂತ ಅಲ್ಲ, ಈ ಸುತ್ತಮುತ್ತ ಜನ, ಫ್ರೆಂಡ್ಸು, ಫ್ಯಾಮಿಲಿಲೆಲ್ಲ ನೋಡಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ಏನಪ್ಪ ಅಂತ ಅಂದರೆ, ವಿಶಿ ಕನ್ನಡ ವ್ಲಾಗ್ಸ್ ಅಂತ ಏನೋ ಚಾನಲ್ ಹೆಸರು. ಅವರಿಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಅವರೇನೋ ಫ್ಯಾಮಿಲಿ ಪ್ಲ್ಯಾನಿಂಗಲ್ಲಿ ಇದ್ದಾರೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರು ಇನ್ನೂ ಬೇಬಿ ಮಾಡ್ಕೊಂಡಿಲ್ಲ, ಅದು ಅವರ ಪರ್ಸ್ನಲ್. ನಾವು ಏನಿಲ್ಲಿ ನೋಡ್ತಾ ಇದ್ದೀವಿ ಅಲ್ಲಿ ಎಷ್ಟು ಶೇರ್ ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಶೇರ್ ಮಾಡ್ಕೊಬೋದು. ಅಂದರೆ ಅವ್ರ ಲೈಫ್ ಸ್ಟೈಲ್, ಅವ್ರು ಹೇಗಿದ್ದಾರೆ, ಹೇಗಿರ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೊಬೋದು ಹೊರತು ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೇಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಮತ್ತು ಮಾಡ್ಕೊಳ್ಳ ಮಾಡ್ಕೊಳ್ಳಿಲ್ಲ ಅಂದರೂ ಅದು ಅವರಿಷ್ಟ. ಯಾವುದೇ ವ್ಯಕ್ತಿ ಆದ್ರೂ ಅವ್ರಿಗೆ ಅವ್ರದ್ದೇ ಆದ ಪರ್ಸ್ನಲ್ ಅಂತ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವರು ಅವ್ರದ್ದೇನೋ ಪ್ಲ್ಯಾನಿಂಗಲ್ಲಿದ್ದಾರೆ. ಸೊ ಹಾಗಾಗಿ ಅವ್ರು ಇನ್ನೂ ಬೇಬಿ ಮಾಡ್ಕೊಂಡಿಲ್ಲ, ಅದು ಅವ್ರಿಗೆ ಬಿಟ್ಟಿತ್ತು. ಅವ್ರ ಗಂಡ ಹೆಂಡತಿ ಮತ್ತು ಅವ್ರ ಫ್ಯಾಮಿಲಿಯವರು ತಲೆ ಕೆಡಿಸ್ಕೋಬೇಕು. ಮೂರನೇ ವ್ಯಕ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕಮೆಂಟ್ ಮಾಡುವಂಥ ಅವಶ್ಯಕತೆ ಏನಿತ್ತು? ಅದು ಅಲ್ಲದೆ ನಮ್ಮ ಸುತ್ತಮುತ್ತ ಜನ ಆಗಿರ್ಬೋದು, ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಸರೌಂಡಿಂಗಲ್ಲೇ ಪಾಪು ಆಗಿಲ್ಲ ಅಂತ ತುಂಬ ಕೆಟ್ಟದಾಗಿ ಮಾತಾಡಿರೋ ಅಂಥವ್ರೂ ನೋಡಿದ್ದೀನಿ. ಸೊ ಹಾಗಾಗಿ ಈ ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದೀನಿ. ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪು ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಕಾಮನಾಗಿ ಏನು ನೋಡಿದ್ದೀನೋ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರಿಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಪದ ಹೇಳೋದಕ್ಕೂ ನನಗೆ ಬೇಜಾರಾಗುತ್ತೆ. ಆ ಥರ ಕಮೆಂಟ್ ಮಾಡಿದ್ದಾರೆ. ಅಂದರೆ ಬಂಜೆ ಅಂತ ಕಮೆಂಟ್ ಮಾಡಿದ್ದಾರೆ. ಒಂದು ಮದುವೆ ಆಗಿ ಒಂದು ನಾಲ್ಕು ವರ್ಷ ಐದು ವರ್ಷ ಮಕ್ಕಳಾಗಿಲ್ಲ ಅಂತ ಅಂದ ತಕ್ಷಣ ಬಂಜೆ ಆಗಿಬಿಡ್ತಾರಾ? ಅದು ಯಾವ ರೀತಿಲಿ ಯೋಚನೆ ಮಾಡಿ ಹೇಳ್ತಾರೋ ಗೊತ್ತಿಲ್ಲ ಆ ಥರ. ಮತ್ತು ಅವ್ರ ಮನೇಲಿರೋ ಹೆಣ್ಮಕ್ಳಿಗೆ ಆ ಥರ ಪರಿಸ್ಥಿತಿ ಬಂದಾಗ ಬೇರೆ ಯಾರಾದರೂ ಆ ಥರ ಮಾತಾಡಿದ್ರೆ ಎಷ್ಟು ನೋವಾಗುತ್ತೆ ಅಂತ ಆ ಪರಿಸ್ಥಿತಿಲಿ ಅವ್ರು ಇದ್ದಾಗಲೇ ಅದು ಅನುಭವ ಆಗೋದು. ಒಬ್ಬರ ಮನಸ್ಸಿಗೆ ನೋವು ಮಾಡೋದು ತುಂಬ ಸುಲಭ, ಬಟ್ ಆ ನೋವನ್ನ ಸರಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾವುದೇ ವ್ಯಕ್ತಿ ಆಗಿರ್ಬೋದು, ಮೇಲಿಂದ ಅವ್ರನ್ನ ನೋಡಿ ಯಾವತ್ತೂ ಅಳತೆ ಮಾಡಬೇಡಿ. ವಿಡಿಯೋದಲ್ಲಿ ಏನು ನೋಡ್ತೀರಾ ಅದು ಅವರ ಪೂರ್ತಿ ಜೀವನ ಅಲ್ಲ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ಹಾಕ್ತಾರೋ ಹೊರತು ಎಲ್ಲನೂ ಹೇಳ್ಕೊತಾರೆ ಅಂತಲೂ ಇಲ್ಲ. ಅವ್ರದ್ದೇ ಆದ ಪರ್ಸ್ನಲ್ ಅಂತ ಇದ್ದೇ ಇರುತ್ತೆ, ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಶೇರ್ ಮಾಡ್ಕೊಳ್ಳಿ ಅಂತ ಹೇಳೋದು ತಪ್ಪಾಗುತ್ತೆ. ಬೇರೆಯವ್ರ ಜೀವನದ ಬಗ್ಗೆ ಯೋಚನೆ ಮಾಡೋದ್ರ ಬದಲು ನಿಮ್ಮ ಜೀವನದ ಬಗ್ಗೆ, ಅಂದರೆ ನೀವೇನು ಅವ್ರ ಚಾನಲಲ್ಲಿ ಹೋಗಿ ಅವ್ರ ವೀಡಿಯೋಸ್ ಎಲ್ಲ ನೋಡಿ ಅವರಿಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಾ, ಇಲ್ಲ ಯಾವುದಾದ್ರೂ ವ್ಯಕ್ತಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಸರೌಂಡಿಂಗಲ್ಲಿ ಮಕ್ಕಳಾಗಿಲ್ಲ ಅಂದ ತಕ್ಷಣ ಅವ್ರಿಗೆ ಚುಚ್ಚಿ ಮಾತಾಡ್ತೀರಾ, ಆ ಟೈಮನ್ನು ಬೇರೆ ಒಂದು ಏನಕ್ಕಾದ್ರೂ ಯೂಟಿಲೈಸ್ ಮಾಡಿಕೊಂಡ್ರೆ ನೀವು, ಇಲ್ಲ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಜೀವನ ಇನ್ನೂ ತುಂಬ ಚೆನ್ನಾಗೇ ಇರುತ್ತೆ. ನೀವು ಏನಾದರೂ ಒಂದು ಅಚೀವ್ ಮಾಡಿ, ಪರವಾಗಿಲ್ಲ ಇವರು ಈ ಥರ ಇದ್ದಾರೆ ಅಂತ, ಅದರಿಂದ ಅಷ್ಟೋ ಇಷ್ಟೋ ಸಂಪಾದನೆ ಅಂತೂ ಆಗೇ ಆಗುತ್ತೆ. ಅದರ ಅಂದರೆ ಬೇರೆಯವ್ರಿಗೆ ಹರ್ಟ್ ಮಾಡೋದ್ರಲ್ಲಿ ಏನು ಖುಷಿ ಸಿಗುತ್ತೆ? ಅದಕ್ಕಿಂತ ನಿಮ್ಮ ಜೀವನದ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರ್ಬೋದಲ್ವ? ಒಬ್ಬರ ಮನಸ್ಸು ನೋಯಿಸೋದು ಎಷ್ಟು ಸರಿ? ಯೋಚನೆ ಮಾಡಿ ಒಂದು ಸಲ. ನನ್ನ ಫ್ರೆಂಡ್ಸ್ ಸರೌಂಡಿಂಗಲ್ಲೂ ಹೀಗೆ ಒಂದು ಇನ್ಸಿಡೆಂಟ್ ಆಗಿತ್ತು. ಅವಳು ಹೇಳ್ಕೊಂಡು ತುಂಬ ಬೇಜಾರು ಮಾಡಿಕೊಂಡ್ಳು. ಅವಳ ಮದುವೆ ಅಂದರೆ ನಂದು ಅವಳದು ಮದುವೆ ಒಂದೊಂದು ಫಿಫ್ಟೀನ್ ಡೇಸ್ ಗ್ಯಾಪ್ ಅಷ್ಟೇ ಇದ್ದಿದ್ದು. ನನ್ನ ಮದುವೆ ಆಗಿ ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು. ಅವಳ ಮದುವೆ ಆಗಿಯೂ ಫೋರ್ ಇಯರ್ಸ್ ಕಂಪ್ಲೀಟ್ ಆಗಿ ಒನ್ ಮಂತೆ ಒಂದು ಒಂದೂವರೆ ತಿಂಗಳಾಗಿದೆ. ನನಗೆ ಈಗ ಮೂರು ವರ್ಷದ ಮಗ ಇದ್ದಾನೆ, ಬಟ್ ಅವಳಿಗೆ ಇನ್ನೂ ಮಕ್ಕಳಾಗಿಲ್ಲ. ಅದು ಅವ್ರವ್ರು ಅಂದರೆ ಈಗ ಹೆಣ್ಮಕ್ಳಲ್ಲೇ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಗಂಡು ಮಕ್ಕಳಲ್ಲೂ ಇರ್ಬೋದಲ್ವ? ಯಾಕೆ ಆ ಥರ ಯೋಚನೆ ಮಾಡಲ್ಲ ಜನ? ಎಲ್ಲಿಂದ ಎಲ್ಲಿ ತನಕನಾದರೂ ಹೋಗಿ ಹೆಣ್ಮಕ್ಳದೇ ತಪ್ಪು, ಹೆಣ್ಮಕ್ಳೇ ಸರಿ ಇಲ್ಲ, ಹೆಣ್ಮಕ್ಳಿಂದನೇ ಎಲ್ಲ ಆಗಲ್ಲ, ಗಂಡು ಮಕ್ಳದ್ದು ಏನೂ ಇರೋದೇ ಇಲ್ಲ ಅಲ್ಲಿ ಅನ್ನೋ ಥರ ಮಾತಾಡ್ತಾರೆ. ಒಂದು ಕಡೆ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಜುಕೇಟೆಡ್ಗಳು ಸಹ ಅದೇ ಥರ ಮಾತಾಡಿ ಮನಸ್ಸನ್ನು ನೋವು ಮಾಡ್ತಾರೆ. ಇದೇ ಥರ ಮಾತಾಡ್ತಿದ್ದಾಗ ಹೇಳ್ಕೊಂಡ್ಳು, ಹೀಗೆಲ್ಲ ಬೇಜಾರು ಮಾಡ್ತಾರೆ. ಅದು ಅಲ್ಲದೆ ಅವಳ ತಂಗಿಗೆ ಮದುವೆ ಆಗಿ ಪಾಪುನೂ ಸಹ ಆಗೋಗಿದೆ. ಸೊ ಹಾಗಾಗಿ ನನಗಿನ್ನೂ ಮಕ್ಕಳಾಗಿಲ್ಲ ಅಂತ ಎಲ್ಲ ಕೇಳ್ತಾರೆ, ಬೇಜಾರಾಗುತ್ತೆ ನನಗೆ. ಏನು ಮಾಡೋಕ್ಕಾಗೋದಿಲ್ಲ, ಪ್ರಕೃತಿ ನಿಯಮವಾಗಿ ಯಾವಾಗ ಆಗಬೇಕು ಅಂತ ಏನೋ ಹೇಳ್ತಾರಲ್ಲ, ಋಣಾನುಬಂಧ ರೂಪೇಣ ಅಂತ. ಅಂದರೆ ಯಾವ್ಯಾವ ಟೈಮಲ್ಲಿ ಏನೇನು ಸಿಗಬೇಕು ನಮಗೆ ಅಂತ ಋಣ ಇರುತ್ತೋ ಅದು ಆ ಟೈಮ್ಗೆ ಸಿಗೋದು. ನಾವು ಅದಕ್ಕಿಂತ ಮುಂಚೆ ಬೇಕು ಅಂತ ಅಂದ್ಕೊಂಡ್ರೂ ಸಿಗಲ್ಲ ಅಂತ ನನಗನ್ಸುತ್ತೆ. ಆಗಬೇಕು ಅಂತ ನಮ್ಮ ಹಣೇಲಿ ಬರೆದಿದ್ರೆ ಅದು ಹಾಗೆ ಆಗುತ್ತೆ, ಇಲ್ಲ ಅಂತ ಬರೆದಿದ್ರೆ ನಾವು ಏನೇ ಕಷ್ಟ ಬಿದ್ರೂ ಆಗಲ್ಲ. ಯಾರು ನಮ್ಮ ಜೀವನದಲ್ಲಿ ಬರಬೇಕು ಹೋಗಬೇಕು, ಏನು ಆಗಬೇಕು ಆಗಬಾರ್ದು ಅನ್ನೋದನ್ನು ಮೊದಲೇ ಡಿಸೈಡ್ ಮಾಡಿರ್ತಾರೆ ಅಂತ ದೊಡ್ಡವ್ರು ಹೇಳ್ತಾರೆ. ಸೊ ಹಾಗಾಗಿ ನಾನು ಈ ಮಾತು ಹೇಳ್ತಿದ್ದೀನಿ. ನಾನು ಅವಳಿಗೂ ಕೂಡ ಸಮಾಧಾನ ಮಾಡಿದೆ, ಏನೂ ಆಗಲ್ಲ, ನಿನ್ನ ಕೈಲಾಗಿದ್ದ ಪ್ರಯತ್ನ ನೀನು ಮಾಡು, ಒಳ್ಳೆ ಕಡೆ ಡಾಕ್ಟ್ರ್ ಹತ್ರ ತೋರಿಸು, ಅದಾದಮೇಲಿಂದನೂ ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಇನ್ನು ನೆಕ್ಸ್ಟ್ ಯಾವ ಸಜೆಷನ್ ಇದೆ ಅದಕ್ಕೆ ಅನ್ನೋದನ್ನು ಯೋಚನೆ ಮಾಡು ಅಂತ. ಇದು ತಪ್ಪೋ ಸರಿನೋ ಗೊತ್ತಿಲ್ಲ, ಬಟ್ ನಾನು ಅವಳಿಗೆ ಸಮಾಧಾನ ಮಾಡಬೇಕಾಗಿದ್ದ ಪರಿಸ್ಥಿತಿಲಿದ್ದೆ. ನಾವು ಯಾರೋ ಒಬ್ಬರು ನಮ್ಮ ಹತ್ರ ಏನೋ ಹೇಳ್ಕೊತಿದ್ದಾರೆ ಅವ್ರ ಕಷ್ಟನ, ಇಲ್ಲ ಏನೋ ಶೇರ್ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರ ಕೈ ನಮ್ಮ ಕೈಯಲ್ಲಾಗಿದ್ದ ಸಮಾಧಾನದ ಮಾತನ್ನು ಅವ್ರಿಗೆ ಹೇಳೋದಕ್ಕೆ ಟ್ರೈ ಮಾಡಬೇಕು ಹೊರತು, ಹಾಂ ನಿಜ ನೀನು ಹಾಗಿದೆಯಲ್ಲ ಅದಕ್ಕೇ ಹಂಗೆ ಅನ್ನೋದು ಅನ್ನೋ ಥರ ಚುಚ್ಚಿ ಮಾತಾಡಿ ಅವ್ರ ಮನಸ್ಸಿಗೆ ಬೇಜಾರು ಮಾಡಬಾರ್ದು. ದಯವಿಟ್ಟು ಯಾರೇ ಆದರೂ ಅಷ್ಟೇ, ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಅವ್ರ ಬಗ್ಗೆ ಪೂರ್ತಿ ತಿಳ್ಕೊಂಡು ಮಾತಾಡೋದನ್ನು ಕಲೀರಿ. ಇಲ್ವಾ ಅವ್ರ ಬಗ್ಗೆ ನಿಮಗೆ ತಿಳ್ಕೊಳಕ್ಕಾಗಲ್ವಾ, ಗೊತ್ತಿಲ್ವಾ, ಮಾತೇ ಆಡಬೇಡಿ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬೇಡಿ ಪ್ಲೀಸ್, ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಇದರ ಜೊತೆಗೆ ನನಗೆ ಯೂಟ್ಯೂಬಿಂದ first ಪೇಮೆಂಟ್ ಆಯಿತು ಅಂತ ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಎಷ್ಟಾಯ್ತಪ್ಪ ಅಂತ ಅಂದರೆ ಯೂಟ್ಯೂಬಲ್ಲಿ ಪೇಮೆಂಟ್ ಎಷ್ಟಾಗುತ್ತೆ ಅಂತ ಡೈರೆಕ್ಟಾಗಿ ಹೇಳ್ಕೋಬಾರ್ದು ಅಂತ ರೂಲ್ಸ್ ಇದೆ. ಸೊ ಹಾಗಾಗಿ ಏನಕ್ಕಾದರೂ ಕಂಪೇರ್ ಮಾಡಿ ಹೇಳಬೇಕು ಅಂತ ಅನ್ನೋದಾದರೆ, ಒಂದು ಇವತ್ತಿನ ರೇಟಿಗೆ ಏನು ರೇಟಿದೆ, ಒಂದು ಗ್ರಾಮ್ ಗೋಲ್ಡನ್ನ ಪರ್ಚೇಸ್ ಮಾಡ್ಬೋದು. ಅಷ್ಟು ನನ್ನ ಮೊದಲನೇ ಯೂಟ್ಯೂಬ್ ಪೇಮೆಂಟ್ ಆಗಿದೆ. ನನಗೆ ಅಷ್ಟು ಇಷ್ಟು ಅನ್ನೋದಕ್ಕಿಂತ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿ ಎರಡೂವರೆ ವರ್ಷ ಆಗಿದೆ. ಈಗ ನನಗೆ first ಪೇಮೆಂಟ್ ಬಂದಿದೆ. ಸೊ ಅದು ನನ್ನದೇ ತಪ್ಪು. ನಾನು ಹಳೆ ವೀಡಿಯೋದಲ್ಲಿ ಹೇಳಿದಾಗೆ ನಾನು ವೀಡಿಯೋ ಮಾಡೋದು ಸ್ಟಾಪ್ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಇಷ್ಟು ಲೇಟಾಗಿ ಪೇಮೆಂಟ್ ಬಂದಿದೆ. ಬಟ್ ಯೂಟ್ಯೂಬ್ ವೀಡಿಯೋ ಶುರು ಮಾಡಿದ್ದಕ್ಕೂ ಒಂದಾದರೂ ಪೇಮೆಂಟ್ ತೊಗೊಂಡಲ್ಲ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನನ್ನಲ್ಲಿದೆ. ನನಗೆ ಅಷ್ಟೇ ಸಾಕು, ಅದೇ ಖುಷಿ. ಇನ್ನು ಮುಂದಕ್ಕೆ ಪೇಮೆಂಟ್ ಬರುತ್ತೋ ಬರೋಲ್ವೋ ಅದು ನನಗೆ ಗೊತ್ತಿಲ್ಲ, ಅದು ಸೆಕೆಂಡ್, ನಂಗೆ ಬೇಕು ಆಗಿಲ್ಲ. ಸೊ ಇವಾಗ ಬಂತಲ್ಲ ಅದು ಖುಷಿ. ಸೊ ಒಂದು ಗ್ರಾಮ್ ಗೋಲ್ಡ್ ಎಷ್ಟಾಗುತ್ತೋ ಅಷ್ಟು ಒಂದು ಗ್ರಾಮ್ ಗೋಲ್ಡ್ ತೊಗೊಬೋದು ನನಗೆ ಬಂದಿರೋ ದುಡ್ಡಲ್ಲಿ. ಅದಾದಮೇಲಿಂದ ಕೊನೆ ಡೇ ಮುಗಿಸ್ಬೇಕಾದ್ರೆ ಮೀಶೋ ಇಲ್ಲಿ ನನ್ನ ಮಗನಿಗೆ ಡ್ರೈ ಶೀಟ್ ಬುಕ್ ಮಾಡಿದೆ. ಅಂದರೆ ಹಾಸಿಗೆಗೆ ನನ್ನ ಮಗ ಯೂರಿನ್ ಪಾಸ್ ಮಾಡ್ಕೋತಾನೆ ಚಿಕ್ಕನಲ್ವ, ಸೊ ಹಾಗಾಗಿ ಹಳೇದು ಒಂದಿತ್ತು, ಹಾಳಾಗಿತ್ತು, ಹಾಗಾಗಿ ಡ್ರೈ ಶೀಟ್ ಬುಕ್ ಮಾಡಿದ್ದೆ. ಈ ಸಲ ಬಂದಿದ್ದು ಅಂದರೆ ಹೋದ ಸಲ ಬಂದಿದ್ದು ಚೆನ್ನಾಗಿತ್ತು, ಎರಡು ವರ್ಷ ಯೂಸ್ ಆಯಿತು. ವಾಶ್ ಮಾಡಿ ಮಾಡಿ ಸ್ವಲ್ಪ ಹಾಳಾಗಿತ್ತು ಅಂತ ಇದನ್ನು ಬುಕ್ ಮಾಡಿಕೊಂಡೆ. ನಾನು ಹೋದ ಸಲ ತೊಗೊಂಡಿದ್ದಕ್ಕಿಂತ ರೇಟು ಸ್ವಲ್ಪ ಕಡಿಮೆನೇ ಇತ್ತು. ಬಟ್ ನಾನು ಬುಕ್ ಮಾಡಿದ ಕಲರೇ ಬೇರೆ, ಬಂದಿದ್ದೇ ಬೇರೆ. ಬಟ್ ಪರವಾಗಿಲ್ಲ, ಈ ಕಲರು ಚೆನ್ನಾಗಿತ್ತು ಅಂತ ಅಂದ್ಕೊಂಡು ನೀರು ಹಾಕಿ ಟೆಸ್ಟ್ ಮಾಡಿದೆ. ಅಂದರೆ ನೀರು ಇದಾಗುತ್ತೋ ಇಲ್ಲೋ, ಹಾಸಿಗೆಗಾಗುತ್ತೋ ಇಲ್ಲೋ ಅಂತ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಾದಮೇಲಿಂದ ಬೆಡ್ ಮೇಲೆ ತೊಗೊಂಡೋಗಿ ಹಾಕಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank.